10,000 ಪೋಸ್ಟ್ ಗೆಸ್ಟ್ ಲೆಕ್ಚರರ್ದು UGC qualified NET, KSET, PhD ಹೋಲ್ಡರ್ಸ್ನ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar ಅವರು, ನೀವೇನಾದ್ರೂ ಕೌನ್ಸಿಲಿಂಗು UGC qualified ಅವ್ರನ್ನ ನೀವು ತಗೊಂಡಿಲ್ಲ ಅಂತಂದ್ರೆ ನಿಮ್ಮನ್ನ ನೀವು ರಾಜೀನಾಮೆ ಕೊಡಿ ಅಂತ ಹೇಳ್ಬಿಟ್ಟು ಸೆಪ್ಟೆಂಬರ್ 1ನೇ ತಾರೀಕು ನಾವು ಸೋಮವಾರ ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ನೀವು ರಾಜೀನಾಮೆ ಕೊಡೋ ತನಕ ನಾವು ಒತ್ತಾಯಿಸಿ ಪ್ರತಿಭಟನೆ ಮಾಡ್ತೀವಿ. ಯಾಕೆಂದ್ರೆ ನಾಳೆ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ಈ ಕೂಡಲೇ ನೀವೇನು ಕೋರ್ಟಲ್ಲಿ ನೀವು ಅಫಿಡವಿಟ್ ಸಲ್ಲಿಸ್ತಿದ್ದೀರಾ, ಅದನ್ನ UGC qualified ಆಗಿರೋರು ನೆಟ್, kset ಮತ್ತೆ PhD holders ಪರವಾಗಿ ಒಂದೇ ಒಂದು ಸಬ್ಜೆಕ್ಟ್ ಕಂಪ್ಯೂಟರ್ ಸೈನ್ಸ್ ಒಂದೇ ಒಂದು ಶಾರ್ಟೇಜ್ ಇದಾರೆ ಅಷ್ಟೇ UGC qualified ಆಗಿರೋರು, ಅವ್ರು ಒಂದಕ್ಕೆ ಮಾತ್ರ ನೀವು ಏನಂದ್ರೆ ಅಫಿಡವಿಟ್ ಸಲ್ಲಿಸಬೇಕು. ಮಿಕ್ಕಿದ್ದೆಲ್ಲರಿಗೂ ನೀವು ಕೌನ್ಸಿಲಿಂಗ್ ಮಾಡ್ಬೇಕಾಗಿರೋದು UGC qualified ಆಗಿರೋರ್ ಪರವಾಗಿ ನೀವು ಗೆಸ್ಟ್ ಲೆಕ್ಚರ್ ತಗೋಬೇಕಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡಿ ನಿಮ್ಮನ್ನ ರಾಜೀನಾಮೆ ಕೊಡೋ ತನಕ, ರಾಜೀನಾಮೆ ಕೊಡ್ಸೋ ತನಕ ನಾವು ಪ್ರತಿಭಟನೆ ಮಾಡ್ತೀವಿ. UGC ಪರವಾಗಿ ನೀವು ನಿಂತ್ಕೊಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ ನಾನು ಆಗ್ರಹ ಮಾಡ್ತಾ ಇದೀನಿ.